13 ದಿನಗಳ ಗೋಲ್ಡನ್ ಯುರೋಪ್ ಟ್ರಿಪ್ ಸ್ಟಾರ್ಟ್ ಆಗ್ತಾ ಇದೆ. ಮೊದಲನೇ ದಿನ ನಾವು ಇಟಲಿ ವೆನಿಸಿಂದ ಶುರು ಮಾಡ್ತಾ ಇದೀವಿ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬ ನಿನ್ನೆ ರಾತ್ರಿನೇ ಬೆಂಗಳೂರು ಏರ್ಪೋರ್ಟಿಂದ ಇಟ್ಲಿ ಬಂದು ತಲುಪಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡ್ಕೊಂಡು ಜೋಶ್ ಹೇಗಿದೆ ಅಂತ ಕೇಳೋಣ. ಸೊ ನಮ್ಮ ಗ್ರೂಪ್ ಟ್ರಿಪ್ ಇವತ್ತು ವೆನಿಸಿಂದ ಸ್ಟಾರ್ಟ್ ಆಗ್ತಾ ಇದೆ. ವೆನಿಸಿಂದ ಇವಾಗ ನಮ್ಮ ಬಸ್ ಬಂತು. ಇವಾಗ ಹತ್ಕೊಂಡು ವೆನಿಸ್ ಸಿಟಿನ ಎಕ್ಸ್ಪ್ಲೋರ್ ಮಾಡಕ್ ಹೋಗ್ತಾ ಇದೀವಿ. What's your name?
Harshita.
Harshita, ಯಾಕೆ ನಾಚಿಕೆ? ಮುಖ ತೋರಿಸಿ. ಜೈ ಕರ್ನಾಟಕ. ಈ ಜೋಶ್ ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ಬರಬೇಕು, ಕಮ್ಮಿ ಇದೆ. ರೆಡಿನಾ ಎಕ್ಸ್ಪ್ಲೋರ್ ಮಾಡಕ್ ಯುರೋಪ್ನ? ನನ್ನ ವಾಯ್ಸ್ ನಿಮ್ಮೆಲ್ಲರ ವಾಯ್ಸ್ ಬೀರ್ತಾ ಇದೆ, ಹೇಳ್ತಾ ಇದ್ದೀನಿ. ಯುರೋಪ್ನ ಎಕ್ಸ್ಪ್ಲೋರ್ ಮಾಡಕ್ ರೆಡಿನಾ? ಈ ಜೋಶ್ ಹಿಂಗೆ ಇರಬೇಕು. Let's explore Europe. Jai Karnataka, Jai Karnataka. ಇನ್ ಸ್ವಲ್ಪ ದಿನದಲ್ಲೇ ಈ ವೆನಿಸ್ ಸಿಟಿ ನೀರಲ್ಲಿ ಕಂಪ್ಲೀಟಲ್ಲಿ ಮುಳುಗೋಗುತ್ತಂತೆ ಗುರು. ಬನ್ನಿ, ಮುಳುಗೋಗೋ ಅಷ್ಟರಲ್ಲಿ ನಮ್ಮ 46 ಜನ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರನ್ನ ಬೋಟಲ್ಲಿ ಕರ್ಕೊಂಡೋಗಿ ಈ ಪುರಾತನವಾದ ವೆನಿಸ್ ಸಿಟಿನ ನೋಡ್ಕೊಂಬರೋಣ. ನಾವೀಗ the main land city of Venice enter ಆಗ್ತಾ ಇದೀವಿ. ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಫುಲ್ಲು ವೆನಿಸು. ಇಲ್ಲಿ ಯಾವುದೇ ರೀತಿಯಾದ ಕಾರು, ಬೈಕು ಗೀಕಲ್ಲಿ ಎಂಟ್ರಿ ಇಲ್ಲ. ಹೋದರೆ ಬೋಟಲ್ಲೇ ಓಡಾಡಬೇಕು. ಇನ್ನೊಂದು 25 ವರ್ಷ ಆದಮೇಲೆ ಇದಿರಲ್ವಂತೆಪ್ಪ, ಇವಾಗಲೇ ನೋಡ್ಕೊಂಡ್ಬಿಡ್ಬೇಕು. ಅಲ್ಲಿ ಮೇಲೆ ಕಾಣ್ತಾ ಇದೆ ನೋಡಿ, ಅದು main the Saint Basilica church ಇದು ವೆನಿಸ್ದು. So we are entering the old Venice. ನಿಮಗೂ ಈ ಜಾಗಗಳು ನೋಡಬೇಕು ಅನ್ಸ್ತದ್ಯಾ? ಹಾಗಾದರೆ ಇದೇ ಅಕ್ಟೋಬರ್ 27ನೇ ತಾರೀಕು ನಾವು ನಮ್ಮ Flying Passport Tours ಕಡೆಯಿಂದ ಚೈನಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾಡಿ ಎಷ್ಟಾಗುತ್ತೆ, ಎಷ್ಟು ದಿನ ಅಂತ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಬೇಗ ಈ ನಂಬರ್ ಕಾಲ್ ಮಾಡಿ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ಅಕ್ಟೋಬರ್ 27ನೇ ತಾರೀಕು ಚೈನಾಗೆ ಹೋಗೋಣ. ನೀವು ನೋಡ್ತಾ ಇದ್ದೀರಾ ಇಲ್ಲಿ, ಇದು ಓಲ್ಡ್ ಟೌನ್ ಆಫ್ ವೆನಿಸ್. ಇಡೀ ಸಿಟಿನೇ, ನಗರನೇ ಇಲ್ಲಿ ಅವರು ನೀರಿನ ಮೇಲೆ ಕಟ್ಸಿದ್ದಾರೆ ಗುರು. ನಾವೀಗ ನೀರಿನ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮಳೆ ಗಿಳೆ ಬಂದರೆ ನೋಡಿ, ಅಕ್ಕಪಕ್ಕ ಫುಲ್ಲು ಐಲ್ಯಾಂಡ್ಗಳು, ಪುಟ್ಟ ಪುಟ್ಟ ಐಲ್ಯಾಂಡ್ಗಳು ಕನೆಕ್ಟ್ ಮಾಡಿರೋದು ಒಂದಕ್ಕೊಂದು. ಸೊ ಹಿಂಗೆ ಬಂದರೆ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಹಿಂದೆ ಬರ್ತಾ ಇದ್ದಾರೆ ವೆನಿಸ್ ಸಿಟಿನ ಎಕ್ಸ್ಪ್ಲೋರ್ ಮಾಡೋಕ್ಕೆ. ಅದು ವೆನಿಸಲ್ಲಿ ಮೇನ್ ಇರೋದೇ ಇದು ಮೇನ್ ಸೆಂಟರ್ ಗುರು. ನಾವಿದೀವಲ್ಲ, ಇದು ಬಂದ್ಬಿಟ್ಟು ಪ್ಯಾಲೇಸ್ಸು, ಇದು ಬಂದ್ಬಿಟ್ಟು ಪ್ಯಾಲೇಸ್, ಅದರದ್ದೇ ಕಂಟಿನ್ಯೂಯೇಷನು.
ಪ್ಯಾಲೇಸ್.
ಇಲ್ಲಿ ಬಂದ್ಬಿಟ್ಟು ಬೆಲ್ ಟವರು, ಅಲ್ಲಿ ಬಂದ್ಬಿಟ್ಟು ಸೆಂಟ್ ಬೆಸಿಲಿಕಾ ಚರ್ಚು. ಆಮೇಲೆ ಹಿಂಗೆ ತಿರುಗಿದ್ರೆ ಇಲ್ಲಿ ಸಮುದ್ರ, ಆರ್ಟಿಕ್ ಸಿ.
ಇಷ್ಟೇ ಗುರು ವೆನಿಸ್. ಆಮೇಲೆ ಇಲ್ಲಿ ಫುಲ್ಲು ನಾವು ನೋಡಿದ್ರೆ ಸಿಟಿ ಬಿಲ್ಡ್ ಮಾಡ್ಕೊಂಡಿದ್ದಾರೆ. ಒಳಗಡೆ ಹೋಗ್ತಾ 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 ಟೋಟಲ್ಲು 118 ಐಲ್ಯಾಂಡ್ ಇದೆ. 118 ಐಲ್ಯಾಂಡಲ್ಲಿ ಒಂದು ಚಿಕ್ಕ ಚಿಕ್ಕ ಸಿಟಿ ಮಾಡಿಕೊಂಡು ಬ್ರಿಡ್ಜ್ಗಳು ಮಾಡ್ಕೊಂಡವ್ರು ಗುರು. ಲೆಕ್ಕ ಹಾಕೊಳ್ಳಿ, ರೋಡ್ ಸಿಸ್ಟಮೇ ಇಲ್ಲ. ಎಲ್ಲರ ಮನೇಲೂ ಒಂದೊಂದು ಬೋಟ್ ಇದೆ, ಆ ಬೋಟಲ್ಲೇ ಎಲ್ಲ ಕಡೆ ತಿರುಗಾಡ್ತಾರೆ. ವೆನಿಸ್ ಹನಿಮೂನ್ಗೆ ಹಾಟ್ ಸ್ಪಾಟು. ತುಂಬ ಜನ ಯುರೋಪಿಯನ್ ದೇಶಗಳಿಂದ ಈ ವೆನಿಸ್ಗೆ ಹನಿಮೂನ್ ಮಾಡ್ಕೊಳಕ್ಕೆ ಬರ್ತಾರೆ ಗುರು. ಇದು ಚರ್ಚು, ಸೆಂಟ್ ಬೆಸಲಿಕಾಸ್ ಚರ್ಚ್ ಅಂತ. ಇದು ಚರ್ಚು, ಅದ್ ಕೈ ಕಾಣಿಸ್ತಾ ಇರೋದು ನಿಮ್ಗೆ ಪ್ಯಾಲೇಸು. ಇದು ಬಂದ್ಬಿಟ್ಟು the main Centre square.
square.
ಅಂದರೆ ಒಂದು ಹಳ್ಳಿ ಇರುತ್ತೆ ಗೊತ್ತಾ, ಒಂದು ಹಳ್ಳಿಗೆ ಒಂದು ಜಗಲಿ ಕಟ್ಟಿ ಕಾಕ ಅಂಗಡಿ ಇರುತ್ತಲ್ಲ, ಆ ಥರ ಇದು ಸ್ಕ್ವೇರು.
ಹಾಂ,
ಇಲ್ಲಿ ತುಂಬ ಪಾರಿವಾಳಗಳು ಸಿಗಲಿದೆ. ಆಮೇಲೆ ಪಾರಿವಾಳಗಳಿಗೆ ಫೀಡ್ ಮಾಡ್ಬೋದು, ಸಾವಿರಾರು ಪಾರಿವಾಳಗಳು ಬರ್ತವೆ. ಆದರೆ
ಆದರೆ ಇವಾಗ ಇಲ್ಲಿಗಲ್ ಮಾಡಿದ್ದಾರೆ, ಅಷ್ಟು ಫೀಡ್ ಮಾಡಿದ್ರೆ ಫೈನ್ ಹಾಕ್ತಾರೆ ಪಾರಿವಾಳಗೆ ಇವಾಗ.
ಹಲೋ ಜ್ವಾಲಾ, how you? ಹೆಂಗಿದೆ ವೆನಿಸು? ಪುಟ್ಟ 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 ಗಲ್ಲಿಗಳು ಚೆನ್ನಾಗಿದೆಯಾ?
All the sweet shops.
Hi Preethu, how is Venice? ಪುಟ್ಟ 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 ಜಾಗಗಳು ಚೆನ್ನಾಗಿ ಅನ್ನಿಸ್ತಾ ಇದೆಯಾ? ಇದು ಪ್ರಾಪರ್ ಯುರೋಪಿಯನ್ ವೈಬ್ ಅನಿಸ್ತಾ ಇದೆಯಾ? ಚಿಕ್ಕ ಜಾಗದಲ್ಲೇ ಇರ್ತಾರೆ, ಕಾಂಪ್ಯಾಕ್ಟ್ ಜಾಗದಲ್ಲಿ. ಇವ್ರ ಮನೆಗಳೆಲ್ಲ ಎಷ್ಟು ಪುಟಾಣಿ ಇರ್ತವೆ ಗೊತ್ತಾ? ಅವ್ರಿಗೆ ಬಾಲ್ಕನಿ ನೋಡಿ, ಇಷ್ಟೇ ಬಾಲ್ಕನಿ.
ಆದರೆ ವೆನ್ನಿಸ್ ಅಂದರೆ ನೀರ್ ಮೇಲೆ ಬಿಲ್ಡ್ ಮಾಡಿದ್ದಾರೆ, ಹೆಂಗೆ ತಿರುಗಾಡ್ತಾರೆ ಅವರು? ಕೆನಲ್ಸ್, ವೆನ್ನಿಸಲ್ಲಿರೋಷ್ಟು ಕೆನಲ್ಸ್ ಬೇರೆ ಎಲ್ಲೂ ಇಲ್ಲ. ಆ ಥರ ಪುಟ್ಟ ಪುಟ್ಟ ಬ್ಯೂಟಿಫುಲ್ ಕೆನಲ್ಸ್ ಇಲ್ಲಿ ನೋಡ್ತಾರಲ್ಲ, ಅಲ್ಲೊಂದು ಕೆನಲ್ಸ್ ಇದೆ ನೋಡಿ, ಕರ್ಕೊಂಡು ಹೋಗ್ತೀನಿ ಹಂಗೆ. ಇಷ್ಟೇ ಇವ್ರು ರೋಡ್ವೇ.
ಇವ್ರಿಗೆ ಎಲ್ಲ ಮನೆಗಳಲ್ಲೂ ಈ ಥರ ಬೋಟ್ಗಳು ಇಕ್ಕೊಂಡ್ಬಿಟ್ಟಿರ್ತಾರೆ. ಇವ್ರು ಒಂದು ಮನೆಯಿಂದ ಇನ್ನೊಂದು ಹೋಗ್ಬೇಕು ಅಂದರೆ ಈ ಥರ ಬೋಟ್ಗಳಲ್ಲೇ ಓಡಾಡೋದು ನೋಡಿ. ಇಷ್ಟು ಪುಟ್ಟ ಪುಟ್ಟ ಕೆನಲ್ಸಲ್ಲಿ ನೋಡಿ ಹೆಂಗೆ ಕಾಣಿಸ್ತದೆ. ಈ ಕಡೆ ತಿರುಗಿಸಿದ್ರು ಅಷ್ಟೇ, ಆಮೇಲೆ ಹಿಂಗೆ ತಿರುಗಿಸಿದ್ರು ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿ ಇವ್ರ ಮನೆಗಳು ಹೆಂಗೆ ಕಟ್ಟಿಸ್ಕೊಂಡಿರ್ಬೇಕು ಯೋಚಿಸಿ ನೀವು.
ಅಲ್ಲಿ ಬೋಟಿಂದ ಎಳ್ಕೊಂಡು ಹಂಗೆ ಎಗರ್ಕೊಂಡು ಹೋಗೋದು ಮನೆಗೆ.
ಅದು ನನಗೆ ಆಶ್ಚರ್ಯ ಏನು ಗೊತ್ತಾ, ಪಾಯಗಳು ಹೆಂಗೆ ಹಾಕಿರ್ಬೋದು ಇವ್ರು ನೋಡಿ. ಅದು ಬ್ಯಾಕ್ ಯಾರ್ಡ್ ಅವ್ರ ಮನೆಗಳದು, ಹೊಸ್ಲಾಕವ್ರು ನೋಡಿ ಬೆಟ್ಲು, ಅಲ್ಲಿ ಬಂದು ಬೋಟ್ ನಿಲ್ಲಿಸ್ತಾರೆ, ಅಲ್ಲಿಂದ ಎತ್ಕೊಂಡು ಹಂಗೆ ಹೋಗೋದು. ಅದು ನನಗೆ ಆಶ್ಚರ್ಯ ಏನು ಗೊತ್ತಾ, ಇವ್ರು ಕಟ್ಟಿರೋದು ಇಟ್ಟಿಗೆಯಲ್ಲಿ ಆ ಇಟ್ಟಿಗೆಗಳು ಎಷ್ಟು ತಡ್ಕೊಬೋದು ಆ ನೀರನ್ನು, ಹೆಂಗೆ ಪಾಯ ಹಾಕಿರ್ಬೇಕು ನೆನೆಸ್ಕೊಳ್ಳಿ ನೀವೇ. ಅರೆ ಏನು ಅಮೇಝಿಂಗಾಗಿ ಕಾಣಿಸುತ್ತಲ್ವ ಇದು.
ಬ್ಯೂಟಿಫುಲ್ ಪಾ.
ಎಲ್ಲೇ ನೋಡಿದ್ರು ನಿಮ್ಗೆ ಏನಾದರೂ ಒಂದು ಫೋಟೋಜೆನಿಕ್ ಸ್ಪಾಟ್ ಇಲ್ಲಿ. ಓಲ್ಡ್ ಟೌನ್ ಸೆಂಟರು, ಹಳೇ ಮನೆಗಳು, ಕಿತ್ತೋದ ಕಿಟಕಿಗಳು, ಕಿತ್ತೋದ ಬಿಲ್ಡಿಂಗ್ಗಳು, ಮುರಿದು ಹೋದ ಇಟ್ಟಿಗೆಗಳು. ಆದರೆ ಅದನ್ನ ನೋಡೋಕ್ಕೆ ಚೆಂದ. ನಮ್ಮ ಕಡೆ ಈ ಥರ ಆದರೆ ಏನು ಗುರು ಮನೆಗಳೆಲ್ಲ ಬಿದ್ದೋಂಗಿದೆ ಅನ್ಕೋತವೆ. ಆದರೆ ಇವರು ಅದನ್ನು ನೋಡಿ ಎಲ್ಲ ಕಿತ್ತೋಗಿರೋದನ್ನ ಹೆಂಗೆ ಕಾಪಾಡ್ಕೊಂಡವ್ರೆ ಅಂತ ವರ್ಷಾನ್ಗಟ್ಲೆ ಇದು
ಅದನ್ನ ನೋಡೋಕೆ ಬರೋದು ಜನ ಇದನ್ನ.
ಅಲ್ವಾ.
ಎಷ್ಟು ಚಿಕ್ಕ ಚಿಕ್ಕ ರೋಡ್ ನೋಡು, ಎಷ್ಟು ಚಿಕ್ಕ ಚಿಕ್ಕ.
ಚಿನ್ನ ಗಲ್ಲಿ ಒಳಗೆ ಹೋಗ್ತಾ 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 ಕಳೆದಾಗ್ಬಿಟ್ರೆ ಆಮೇಲೆ
ಎಲ್ಲೂ ಹೋಗಲ್ಲ ಕಿರಣ, ಮೇನ್ ಸೆಂಟ್ರಿಗೆ ಹೋಗೇ ಹೋಗ್ತೀವಿ.
ಅಲ್ವಾ. ಇದು ನೋಡಿದ್ರೆ ಹಿಂಗೆ ಕಾಣಿಸುತ್ತೆ, ಆದರೆ ಇರೋದೇ ಚಿಕ್ಕದು ಪುಟಾಣಿ.
ಅಲ್ಲೊಂದು ಕೆನಲ್ಲು.
ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆ ದಾಟಬೇಕು ಅಂದರೆ ಈ ಥರ ಕೆನಲ್ಗಳ ಮೇಲೆ, ಈ ಥರ ಬ್ರಿಡ್ಜ್ಗಳ ಮೇಲೆ ದಾಟಬೇಕು. ಪ್ರಪಂಚದ ಮೂಲೆ ಮೂಲೆಯಿಂದ ಜನಗಳು ಇಲ್ಲಿ ಬರೋದು ಈ ಥರ ಗೊಂಡೋಲಾ ರೈಡ್ ಮಾಡೋಕ್ಕೆ, ಆಮೇಲೆ ಈ ಥರ ಕೆನಲ್ ಸಿಸ್ಟಮ್ ನೋಡೋಕ್ಕೆ ವೆನೀಸಲ್ಲಿ. ಹಲೋ, ನಮಸ್ಕಾರ, how are you? ಹೆಂಗಿದೆ ಗೊಂಡೋಲಾ ರೈಡು?
ಈಗ ಇಟ್ಕೊಳ್ಳೋಣ.
ನನಗೆ
Have fun. ಹೇಗಿದೆ ಹೇಗಿದೆ ಎಲ್ಲ?
Enjoy enjoy
Enjoying? Awesome.
enjoy enjoy.
Have fun, have fun.
ನಮ್ಮ ಕನ್ನಡ ಫ್ಲೈಯಿಂಗ್ ಪಾಸ್ಪೋರ್ಟ್ ಇಲ್ಲೇ ಸಿಕ್ಬಿಟ್ರು ಕುಟುಂಬದವರು. ಸೊ ಅಮೇಝಿಂಗ್ ನೋಡಿ, ಎಲ್ಲೂ ಹೋಗಲ್ಲ, ಎಲ್ಲ ಇಲ್ಲಿಲ್ಲೇ ಇರ್ತೀವಿ. ನಾನು ತುಂಬ ದೇಶಗಳನ್ನ ಹೋಗ್ಬಿಟ್ಟಿದ್ದೀನಿ, ಆದರೆ ಈ ವೆನಿಸು ನಾವು ಟೂರಿಸ್ಟ್ ಸ್ಪಾಟ್ ಥರ ಒಂದು ನೋಡೋಕೆ ಬರ್ತೀವಿ. ಆದರೆ ಅವರು ಇದು ಕೆಳಗಡೆ ಈ ನೀರಿನ ಕೆಳಗಡೆ ಪಾಯ ಹಾಕೋಕ್ಕೆ ಎಷ್ಟು ಆರ್ಕಿಟೆಕ್ಚರ್ ಮಾಡಿರಬೇಕು, ನೂರಾರು ವರ್ಷಗಳಿಂದ ಇದೆ. ಅದಕ್ಕೆ ನಾವು ಇವ್ರಿಗೊಂದು ಮೆಚ್ಚುಗೆ ಸೂಚಿಸಲೇಬೇಕು.
ಅದಕ್ಕೆ ಹೇಳೋದು, ವೆನಿಸಲ್ಲಿ ಯಾವಾಗ ಗ್ಲೋಬಲ್ ವಾರ್ಮಿಂಗ್ ಅಂತ ನಾವೇನು ಕರಿತೀವಲ್ಲ, ಎಲ್ಲೋ ಯಾವುದೋ ಐಸ್ಲ್ಯಾಂಡಲ್ಲಿ ಗ್ಲೋಬಲ್ ವಾರ್ಮಿಂಗ್ ಆದರೆ ಇಲ್ಲಿ ನೀರಿನ ಲೆವೆಲ್ ನೋಡ್ತಾ ಇರಲ್ಲ, ಇದು ಮೇಲೆ ಬರುತ್ತೆ, ಇವ್ರಿಗೆ ಜೀವನ ಕಷ್ಟ ಆಗುತ್ತೆ. ಸೊ ಅದು ಹೆಂಗೆ ಮೇಂಟೈನ್ ಮಾಡ್ಕೊಂಡು ಇಷ್ಟು ವರ್ಷ ಜೀವನ ನಡೆಸಿದ್ದಾರೆ ವೆನಿಸಲ್ಲಿ ಅವರು.
ಅದು ಏನು ಗೊತ್ತಾ ಪ್ರಾಬ್ಲಮ್ಮು, ನಾನು ಕ್ಲಿಯರಾಗಿ ಹೇಳ್ತೀನಿ ನೋಡಿ. ನಿಮ್ಗಲ್ಲಿ ಇಟ್ಟಿಗೆ ಕಾಣಿಸ್ತಾ ಇದೆಯಾ? ಅದು ಕೆಳಗಡೆ ಫುಲ್ಲು ನಿಮಗೆ ಪಾಯ ಹಾಕಿರೋದು. ಅದು ನೀರಿನ ಮಟ್ಟ ಜಾಸ್ತಿ ಆಗ್ತಿದ್ದಂಗೆ ಆಗ್ತಿದ್ದಂಗೆ ಇಟ್ಟಿಗೆಗೆ ಬರುತ್ತೆ. ಆ ಇಟ್ಟಿಗೆ ಬಂದಾಗ ಏನಾಗುತ್ತೆ, ಕುಸಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. That is the major problem they are facing in Venice.
But beautiful, very beautiful.
ಇಲ್ಲಿ ನೋಡಿ, ಇಲ್ಲಿ ಇವೆಲ್ಲ ಕಾಣಿಸ್ತಾ ಇರೋದು ನಿಮಗೆ ಲೋಕಲ್ ರೆಸಿಡೆಂಟ್ಗಳ ಮನೆ. ಅವ್ರವ್ರ ಮನೆ ಮುಂದೆ ಒಂದು ಬೋಟ್ಗಳು ಇಟ್ಕೊಂಡವ್ರು ನೋಡಿ, ಕಂಪ್ಲೀಟ್ ಲೋಕಲ್ಸು. ಆಮೇಲೆ ಮನೆಗಳು ನೋಡಿ, ಎಲ್ಲೂ ನಿಮಗೆ ಪ್ಲಾಸ್ಟಿಂಗ್ ಆಗಿಲ್ಲ, ಹಳೇ ಕಾಲದ್ದು. ಆಮೇಲೆ ಅಲ್ಲಿ ನೋಡಿ ಪಾಯಾಗ ಹೆಂಗೆ ಹಾಕಿದ್ದಾರೆ
ಪ್ಲಾಸ್ಟಿಕ್ ಆದರೆ ಬ್ಯೂಟಿ ಹಾಳಾಗ್ಬಿಡುತ್ತೆ. ಈ ಥರ ಕಲ್ಲಿದ್ರೇ ನೋಡೋಕೆ ಚಂದ ಇರೋದು.
ಅಲ್ವಾ, ಇಟ್ಕೆ ಇಟ್ಕೆ.
ಹಾಂ, ಇಟ್ಕೆಗಳಿದ್ರೆ ಚಂದ ನೋಡೋಕ್ಕೆ.
ಆಮೇಲೆ ಇದು ಮಣ್ಣಿಂದ ಚಿನ್ನೋ ಸೈಡಿಗೆ ಬಾ ನೋಡೋಣ. ಇದು ನಮ್ಮ ಹಳೆ ಕಾಲ ಹಳ್ಳಿ ಕಡೆ ಮಣ್ಣು ಹಾಕ್ತಿರ್ತಾರಲ್ಲ, ಅಲ್ಲ ರೆಡ್ ಇಟ್ಕೆ, ಇದು ಮಧ್ಯೆ ಇದು ಪ್ಲಾಸ್ಟಿಂಗ್ ಸಿಮೆಂಟಾ?
ರೆಡ್ ಇಟ್ಕೆ. ಗೊತ್ತಿಲ್ಲಪ್ಪ.
ಮಣ್ಣು ಮಣ್ಣು ಕಾಣ್ದಂಗೆ ಕಾಣಿಸ್ತೈತೆ.
ಆಮೇಲೆ ಇನ್ನೊಂದು, ವೆನ್ನಿಸ್ ಅವ್ರು ಕೂಡ ನಮ್ಮ ಇಂಡಿಯನ್ ಸ್ಟೈಲಲ್ಲಿ ಬಟ್ಟೆ ಒಣಗಾಕೋದು.
ಹಾಂ ಅಲ್ವಾ, ಪಾಪ ಇವ್ರಿಗೆ ಬಟ್ಟೆ ಒಣಗಕ್ಕೆ ಎಲ್ಲಿ ಜಾಗ ಐತೆ, ಖರಾಬು.
ಜಾಗನೇ ಇಲ್ವಲ್ಲ. ಹೌದು.
ಅದು ಚೆನ್ನಾಗಿ ಇದಾಕ್ಬಿಟ್ಟಾರೆ.
ಹಾಂ
ಆಮೇಲೆ ಇನ್ನೊಂದು ಚಿನ್ನು ಆರೋದ್ರೆ ನಮ್ಗೆ ಸಿಗ್ತದೆ, ಇವ್ರದ್ದು ಆರೋದ್ರೆ ನೀರೊಳಗೆ ಹೋಗ್ಬಿಡ್ತದೆ, ಸಿಗೋದೇ ಇಲ್ಲ, ಸಿಗೋದೇ ಇಲ್ಲ.
ಹಾಂ ಅಲ್ವಾ? ಹಾಂ,
ಅರೆ ಬ್ಯೂಟಿಫುಲ್ ಆಗಿದೆ ಇವರು. ನಡೀರಿ ನೋಡಿ, ಹಿಂಗೆ ಹೋದರೆ ಗಲ್ಲಿಗಳು ಹೆಂಗಿದೆ, ಹಿಂಗೆ ಹೋದರೆ ಗಲ್ಲಿಗಳು ನೋಡಿ ಹೆಂಗಿದೆ.
ಗಲ್ಲಿ ಎಲ್ಲ ಇದು ಮೇನ್ ರೋಡು ಇವ್ರಿಗಿದು. ಇದು ಮೇನ್ ರೋಡ್ ಅವ್ರದ್ದು.
ಹೌದಾ?
ಇಲ್ಲಿ ಸೈಕಲ್ ಕೂಡ ಮಾಡಂಗಿಲ್ಲ ಗೊತ್ತಾ ಈ ಐಲ್ಯಾಂಡಲ್ಲಿ, ನಡ್ಕೊಂಡೇ ತಿರ್ಗಾಡ್ಬೇಕು ಎಲ್ಲರೂ.
ಓಕೆ, ನಾವೀಗ the famous scent ಬೆಸಲಿಕಾಗಿ ಬಂದಿದ್ದೀವಿ ಪಡುವ ಅಲ್ಲಿ, ಇಟಲಿಯಲ್ಲಿ. ನಮ್ಮವರೆಲ್ಲ ಒಳಗಡೆ ಹೋಗಿ ಸೆಂಟ್ ಬೆಸಲಿಕಾ ಚರ್ಚ್ ನೋಡೋಕೆ ಹೋಗಿದ್ದಾರೆ. ಇಲ್ಲಿ ಸಿಟ್ಟಿಂಗ್ ಬಿಷಪ್ ಇದ್ದಾರೆ ಗುರು. ಆದರೆ ನಾವು ಪಡೋವಾ ಸಿಟಿ ಅಕ್ಕಪಕ್ಕ ನೋಡಿ, ಚಿಕ್ಕ ಓಲ್ಡ್ ಟೌನು ಏನು ಸಖತ್ತಾಗಿ ಬಿಲ್ಡ್ ಆಗಿದೆ. ಆ್ಯಕ್ಚುಲಿ ಪ್ರಾಪರ್ ಯುರೋಪಿಯನ್ ವೈಬು. ನಾವು ದೊಡ್ಡ ದೊಡ್ಡ ಸಿಟಿಗೆ ಹೋಗೋದಕ್ಕೂ ಈ ಥರ ಪುಟ್ಟ ಪುಟ್ಟ ಹಳ್ಳಿಗೆ ಬಂದರೆ ಪ್ರಾಪರ್ ಯುರೋಪಿಯನ್ ವೈಬ್ ಎಂಜಾಯ್ ಮಾಡ್ಬೋದು. ನಮ್ಮ ಮೊದಲನೇ ದಿನಾನ ವೆನಿಸ್ ಸಿಟಿನ ಎಕ್ಸ್ಪ್ಲೋರ್ ಮಾಡಿದ್ವಿ. ಆದರೆ ಇವಾಗ ನಾವು ಪ್ರಪಂಚದಲ್ಲೇ ಅತ್ಯಂತ ಚಿಕ್ಕ ದೇಶ ವ್ಯಾಟಿಕನ್ ಸಿಟಿ. ಒಂದು ದೇಶ, ದೇಶದೊಳಗೆ ಇನ್ನೊಂದು ದೇಶ ಇದೆಯಂತಪ್ಪ, ಆ ವ್ಯಾಟಿಕನ್ ಸಿಟಿನ ನೋಡ್ಕೊಂಬರೋಣ. Good morning, welcome to the second day of Europe trip. ಜೋಶ್ ಇರ್ಲಿ, ಹೂ ಅನ್ನಿ.
ಏನಾದರೂ ಹೇಳಿ, ನಿನ್ನೆ ಹೆಂಗಿತ್ತು? ಯುರೋಪ್ ಸೀನ್ರಿ ಹೆಂಗಿದೆ? ಜನಗಳು ಹೆಂಗಿದ್ದಾರೆ? ಹುಡುಗಿರು ಹೆಂಗಿದ್ದಾರೆ? ಲಾಸ್ಟ್ ಬೆಂಚ್ ಗರ್ಲ್ಸ್ ಹುಡುಗರು ಹೆಂಗಿದ್ದಾರೆ? ಲಾಸ್ಟ್ ಬೆಂಚ್ ಗರ್ಲ್ಸ್ ಹೇಗಿದ್ದಾರೆ ಹುಡುಗರು?
ಹುಡುಗಿರ್ನ ನೋಡಿ
ಸರ್ ನೀವು ಹುಡುಗರು
ಇನ್ನೊಂದ್ ಗೊತ್ತಾ, ರೋಮಲ್ಲಿ the guys are more handsome. ಹುಡುಗಿರಿಗಿಂತ guys are very handsome. So solo ಹುಡುಗಿರು ಎಷ್ಟು ಜನ ಇದಾರೆ?
ಇಲ್ಲಿ ಸೋಲೋ ಹುಡುಗಿರು 1 2 3 4. France boys are the most beautiful boys. So explore ಮಾಡಕ್ಕೆ ರೆಡಿನಾ ರೋಮ್ನಾ? ಈ ಲಾಸ್ಟ್ ಬೆಂಚ್ ಅವ್ರು ಯಾಕೋ ಸೈಲೆಂಟ್ ಆಗಿದ್ದೀರಪ್ಪ. ಎಸ್ ಸರ್, ಏನು ಮಾಡೋದು ಆಮೇಲೆ? ಪ್ರಪಂಚದ ಅತ್ಯಂತ ಪುಟ್ಟ ದೇಶಕ್ಕೆ ಸ್ವಾಗತ ಸುಸ್ವಾಗತ. ಬರೀ 37 ಜನ ಇರೋದು ಈ ದೇಶದಲ್ಲಿ. ಅಂಥ ದೇಶಕ್ಕೆ ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರು ಕರ್ಕೊಂಬರ್ತಾ ಇದ್ದೀವಿ. ಹಿಂಗೆ ನೋಡ್ತಾ ಇದ್ದೀರಾ ಎದುರುಗಡೆ ನಿಮಗೆ ಕಾಣಿಸ್ತಾ ಇರೋದೇ ಇದೆ ವ್ಯಾಟಿಕನ್ ಸಿಟಿ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಫ್ಲ್ಯಾಗ್ ಹಾರಾಡ್ತಾ ಇದೆ. ಇವಾಗ ಹಂಗೆ ನಾವು ಫ್ಲೈಯಿಂಗ್ ವ್ಯಾಟಿಕನ್ ಕಂಟ್ರಿನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತೀವ. Flying here come, flying passport family come, all are flying. Vatican ಸಿಟಿಗೆ ಬಂದ್ವಿ ನಾವೀಗ. ಪ್ರಪಂಚದ ಚಿಕ್ಕ ದೇಶ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಇವಾಗ ಈ ವ್ಯಾಟಿಕನ್ ಸಿಟಿನ ಎಕ್ಸ್ಪ್ಲೋರ್ ಮಾಡೋಕೆ ಹೊರಡ್ತಾ ಇದ್ದಾರೆ. ಬನ್ನಿ ಬನ್ನಿ ಬನ್ನಿ, ಅಲ್ಲಿ ಮುಂದೆ ಹೋಗೋಣ. ಅಲ್ಲಿ ನೋಡಿ, ನಾವೀಗ ಮೇನು ಇವರಿದಾರಲ್ಲ ಕ್ರಿಶ್ಚಿಯನ್ ಹೆಡ್ ಪೋಪು, ಅವ್ರು ಬಂದ್ಬಿಟ್ಟು ಇಲ್ಲೇ ಇರೋದು. ನಮಗೆ ಧರ್ಮಸ್ಥಳ ತಿರುಪತಿ ಹೆಂಗಿದೆ ಗೊತ್ತಾ, ಮತ್ತು ಮುಸ್ಲಿಮ್ಸ್ ಅವ್ರಿಗೆ ಮೆಕ್ಕ ಹೆಂಗಿದೆ ಗೊತ್ತಾ, ಅದೇ ಥರ ಕ್ರಿಶ್ಚಿಯನ್ಸ್ಗೆ ಇದು ಹೋಲಿ ಪ್ಲೇಸ್. ನೋಡಿ ಎಷ್ಟು ದೊಡ್ಡ ಕ್ಯೂ ಇದೆ. ನಮ್ಮ ಧರ್ಮಸ್ಥಳ ತಿರುಪತಿ ಎಷ್ಟು ದೊಡ್ಡದಿಲ್ಲ ಅಂದರೂ ದೊಡ್ಡದಿದೆ. ಈ ಕ್ಯೂ ಅಲ್ಲಿ ನಿಂತ್ಕೊಬೇಕು, ಇಲ್ಲಿ ನಿಂತ್ಕೊಂಡು ನಾವು ಹೋಗಬೇಕು. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಚರ್ಚ್ ಒಳಗೆ ಹೋಗಕ್ಕೆ ನುಗ್ತಾ ಇದ್ದಾರೆ. ಮೊದಲನೇ ದಿನ ವೆನಿಸ್ ಸಿಟಿ ನೋಡಿದ್ವಿ, ಎರಡನೇ ದಿನ ಪ್ರಪಂಚದ ಅತ್ಯಂತ ಪುಟ್ಟ ದೇಶ ವ್ಯಾಟಿಕನ್ ಸಿಟಿ ನೋಡಿದ್ವಿ. ಈಗ ಪ್ರಪಂಚದ ಅದ್ಭುತ ರೋಮ್ ಕೊಲೋಸಿಯಂ ನೋಡಕ್ ಹೋಗ್ತಾ ಇದೀವಿ. ಇದನ್ನ ಏಂತಕ್ಕೆ ಪ್ರಪಂಚದ ಅದ್ಭುತ ವಂಡರ್ ಆಫ್ the world ಅಂತಾರೆ ಅಂತ ಅಲ್ಲೇ ಹೋಗಿ ನೋಡ್ಕೊಂಬರೋಣ ಬನ್ನಿ. ಪ್ರಪಂಚದ ಅದ್ಭುತ ರೋಮ್ಗೆ ಸ್ವಾಗತ ಸುಸ್ವಾಗತ. ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರನ್ನೆಲ್ಲ ಇವತ್ತು ರೋಮ್ ಸಿಟಿನ ಎಕ್ಸ್ಪ್ಲೋರ್ ಮಾಡಕ್ಕೆ ಕರ್ಕೊಂಬಂದಿದ್ದೀವಿ. ಅದೇ ಫಸ್ಟ್ ಡೆಸ್ಟಿನೇಷನ್ ಯಾವ್ದು ಗೊತ್ತಾ? The Rome Colosseum. ನಮ್ಮ ಹಿಂದೆ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ರೋಮ್ನ ಎಕ್ಸ್ಪ್ಲೋರ್ ಮಾಡಕ್ ಹೋಗ್ತಾ ಇದೀವಿ. ನನ್ನ ಎದುರುಗಡೆ ಏನು ಕಾಣಿಸ್ತಾ ಇದೆ ಗೊತ್ತಾ? Welcome to the Rome Colosseum. ಪ್ರಪಂಚದ ಅದ್ಭುತ ಗುರು. ಪ್ರಪಂಚದ ವಿವಿಧ ವಿವಿಧ ಕಡೆಗಳಿಂದ ಜನಗಳು ಈ ರೋಮ್ ಕೊಲೋಸಿಯಂ ನೋಡಕ್ ಬರ್ತಾರೆ. ನಾವು ಈ ಅದ್ಭುತನ ನೋಡಕ್ ಬಂದಿದ್ದೀವಿ.
ರೋಮಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಪಿಯಾಜಾದ ವಿನೀಸ ಅಂತ ಜಾಗಕ್ಕೆ ಬಂದಿದ್ದೀವಿ. ಹೆಂಗಿದೆ ಗೊತ್ತಾ ವ್ಯೂ? ಎಲ್ಲ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಎಕ್ಸ್ಪ್ಲೋರ್ ಮಾಡಿಕೊಂಡು ಸಿಟಿನ ಆರಾಮಾಗಿ ನಿಂತ್ಕೊಂಡು ಫೋಟೋಸ್ ಗೀಟೋಸ್ ತಕ್ಕೊಂಡು ಎಲ್ಲ ಹೋಗ್ತಾ ಇದ್ದಾರೆ. ಇಲ್ಲಿ ನೋಡಿ ಫೋಟೋಗಳೆಲ್ಲ ಹೆಂಗೆ ತೆಗಿತಾ ಇದ್ದಾರೆ. ಹೇಗಿದೆ ರೋಮು? ಸೂಪರ್ ಸರ್, ಹೇಗಿದೆ ರೋಮು? ಸೊ ಹಿಂಗೆ ಎಕ್ಸ್ಪ್ಲೋರ್ ಮಾಡಿಕೊಂಡು ರೋಮ್ ಸಿಟಿನ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ರೋಮ್ ಹಿಸ್ಟ್ರಿ, ಅದ್ರ ಕಲ್ಚರು, ಅದನ್ನ ನೋಡೋಕ್ಕೆ ನಮ್ಗೆ ಎಷ್ಟು ದಿನ ಇದ್ರೂ ಸಾಲದು. ನಾವು ಒಂದಿನ ಇರ್ತೀವಿ ರೋಮಲ್ಲಿ. ಇಲ್ಲಿ ನೋಡಿ, ಇದು ಹೆಣ್ಮಕ್ಳು ಗ್ರೂಪ್ದು, ತುಂಬ ಹಾವಳಿ ಗ್ರೂಪ್ ಇವರೇ. ಹೊರಡೋಣ ಬನ್ನಿ, ನಿಮ್ಮ ನೆಕ್ಸ್ಟು ಬಿಟ್ಟೋಗ್ತೀವಿ ಇಲ್ಲೇ. ಇವ್ರದ್ದಲ್ವಾ ಸರ್? ಇಲ್ಲವ್ರು ನೋಡಿ, ಇಲ್ಲೊಬ್ರು ಇದ್ದಾರೆ. ಬನ್ನಿ ಬನ್ನಿ, ಹೊರಡೋಣ ಹೊರಡೋಣ. ಪಲ್ಲೆ ಪಲ್ಲೆ ಅಲ್ಲಿದ್ದಾರೆ. ಈ ರೋಮ್ ಸಿಟಿಯಲ್ಲಿ ಒಂದು ಪ್ರಾಬ್ಲಮ್ ಏನು ಅಂದರೆ ಈ ಥರ ಕನ್ಸ್ಟ್ರಕ್ಷನ್ ವರ್ಕು, ಎಲ್ಲ ಕಡೆ ಈ ಥರ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇರುತ್ತೆ. ಯಾಕಂದರೆ ಇಲ್ಲಿ ಎಷ್ಟು ಹಿಸ್ಟ್ರಿ ಇದೆ ಅಂತೆ, ಏನಾದ್ರು ತೋಡಿದ್ರೆ ಏನಾದರೂ ಒಂದು ಸಿಗ್ತಾನೆ ಇರುತ್ತೆ. ಇಲ್ಲೂ ಅಷ್ಟೇ, ಇವಾಗ ಸದ್ಯಕ್ಕೆ ಏನೋ ತೋಡ್ತಾ ಇದ್ದಾರೆ, ಏನೋ ಅವ್ರದ್ದೊಂದು ಹಿಸ್ಟ್ರಿ ಏನೋ ಸಿಗ್ತಾ ಇದೆ. ಇಡೀ ರೋಮ್ ಸಿಟಿನೇ ಹಂಗೆ, ನಿಮ್ಗೆ ಎಲ್ಲೇ ನಡ್ಕೊಂಡು ಹೋದ್ರು ಏನಾದ್ರು ತೋಡಿದ್ರೆ ಏನಾದರೂ ಒಂದು ಹಳೆ ಹಿಸ್ಟ್ರಿ ಸಿಗುತ್ತೆ, ಅದನ್ನು ಕಾಪಾಡ್ಕೊತಾ ಹೋಗ್ತಾ ಇರ್ತಾರೆ. ನೆಕ್ಸ್ಟ್ ಇವಾಗ ಟ್ರಿವಿ ಫೌಂಟನ್ ಹೋಗ್ತಾ ಇದೆ ನಮ್ಮ entire group. Trevi fountain explore ಮಾಡ್ಕೊಂಡು ಹೋಗ್ತಾ ಇದೀವಿ. Hello, hi. ಇಡೀ ಯುರೋಪಲ್ಲೇ one of the most busiest ಜಾಗ ಬಂದ್ಬಿಟ್ಟು ಟ್ರಿವಿ ಫೌಂಟನ್ನು. ಎಷ್ಟು
ಆದ್ರೆ ಇವಾಗ ಹೆಂಗಾಗಿದೆ ನೋಡ್ತೀರಾ ಅದನ್ನ?
ಇಲ್ಲಿ ನಮ್ಮ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಎಷ್ಟೊಂದು ಮಿನಿಸ್ಟ್ರುಗಳೆಲ್ಲ ಬಂದು ಕಾಯಿನ್ ಹಾಕ್ಬಿಟ್ಟು ವಿಶ್ ಮಾಡ್ಕೋತಾರಂತೆ. ಆದರೆ ಇವಾಗ ಫುಲ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಗುರು. ಇಡೀ ಯುರೋಪಲ್ಲೇ ನಂಬರ್ 1 ಫೌಂಟನ್ ಬಂದ್ಬಿಟ್ಟು ಈ ಟ್ರಿವಿ ಫೌಂಟನ್ನು. ಅದ್ಭುತವಾಗಿದೆ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟವರೆಲ್ಲ ಹೋಗೋರೆ, ನೋಡ್ಕೊಂಡು ತಿರ್ಗಾಡ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಬರೋಕ್ಕೆ. ನಾನು ಅಷ್ಟೇ ಸುಮ್ಮನೆ ತಿರ್ಗಾಡ್ತಾ ಇದೀವಿ ಇಲ್ಲಿ. ಐಸ್ ಕ್ರೀಮ್ ಬೇಕಾ ಚಿನ್ನೋ? ಚಾಕ್ಲೇಟ್ ಶಾಪ್ ನೋಡಿ ಹೆಂಗಿದೆ ಅಂತ, ಐಸ್ ಕ್ರೀಮ್ ಅಂಗಡಿ. ಫುಲ್ಲು ಚಾಕ್ಲೇಟ್ ಸುರಿಮಳೆ ಆಗ್ತಾ ಇದೆ ಇಲ್ಲಿ. ಚೆನ್ನಾಗಿದೆ ಗುರು, one of the best shop ಇದು. ಐಸ್ ಕ್ರೀಮು ಇಲ್ಲ ಚಾಕ್ಲೇಟ್ಸು ತಿನ್ನಬೇಕು ಅಂದರೆ ಇಡೀ ಇಟಲಿಯಲ್ಲಿ ಸಖತ್ ಫೇಮಸ್ ಶಾಪ್ ಇದು. ಫುಲ್ ಚಾಕ್ಲೇಟ್ಸ್ ಎಲ್ಲ ಹಂಗೆ ಇಟ್ಬಿಟ್ಟವ್ರೆ ಗುರು. ಒಳ್ಳೆ ಶಾಪಿಂಗ್ ಮಾಡ್ತಾವ್ರೆ, ಅದೇನು ಮಾಡ್ತಾವ್ರೆ ಅಂತ ಗೊತ್ತಿಲ್ಲ, ಆದರೆ ಎಲ್ಲ ನೋಡ್ತಾವ್ರೆ.
ನೋಡಿ ಸರಿ ಆಯ್ತಾ?
ಹಾಂ, ಬಾರ್ಗೇನ್ ಬೇರೆ ಅದರಲ್ಲಿ.
3 ಯೂರೋ. 3 ಯೂರೋ ಇದಕ್ಕೆ 300 ರೂಪಾಯಿ.
ತೋರಿಸಿ ಯಾವುದಕ್ಕೆ?
ಇದು ನೋಡಿ, ಇಲ್ಲಿ ನೋಡಿ, 100 100 ಇದಕ್ಕೆ 1 1 ಯೂರೋ.
ಒಂದೊಂದಕ್ಕೆ 100 100 ರೂಪಾಯಿ ಕೊಡ್ಬೋದು ಆ್ಯಕ್ಚುಲಿ, ಕಮ್ಮಿನೇ.
ಮೇಡಮ್ ಇದು ರೋಮ್ ಇಲ್ಲಿದೆ ಇದು.
ತೋರಿಸಿ ತೋರಿಸಿ, 100 100 ರೂಪಾಯಿ ಎಲ್ಲ ಅದಕ್ಕೋ ಅದು ಏ ಚೆನ್ನಾಗಿದೆ ಆ್ಯಕ್ಚುಲಿ, 100 ರೂಪಾಯಿ ಕೊಡ್ಬೋದು.
ಇದು It's good actually, worthy. ಇದು ಹಾಕೊಳ್ಳಿ, ರೋಮ್ ಅಂತ ಇದೆ.
ಮಾಡಿ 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 ಮಾಡಿ. ಇದು ಟಿಪಿಕಲ್ ಯುರೋಪಿನ ಕಲ್ಚರ್ ನೋಡಿ. ಈ ಥರ ಆರಾಮಾಗಿ ಸೈಡಲ್ಲಿ ಕೂತ್ಕೊಂಡು ಊಟ ಮಾಡಿಕೊಂಡು ವೈನ್ ಗಿನ್ ಕುಡ್ಕೊಂಡು ಎಷ್ಟು ಆರಾಮಾಗಿ ಕೂತ್ಕೊಂಡವ್ರೆ. ಟಿಪಿಕಲ್ ಯುರೋಪಿಯನ್ ಕಲ್ಚರ್ ಟ್ರೆಡಿಷನಲ್ ಊಟ ತಿಂತಾ ಇದ್ದಾರೆ. ಪಿಜ್ಜಾ ಆಗಲಿ ಪಾಸ್ತಾ ಆಗಲಿ. ನಾವು ಒಂದು 5 ವರ್ಷ ಬಂದಾಗ ಇದೇ ಜಾಗದಲ್ಲಿ ಕೂತ್ಕೊಂಡು ಊಟ ತಿಂದಿದ್ದು ನಮ್ಮ ಗ್ಯಾಪ್ನ, ಪಿಜ್ಜಾ ತಿಂದಿದ್ದು.
ಹಿಂಗೆ ಸ್ಟ್ರೈಟ್ ಹೋದರೆ ಪ್ಯಾಂಥಿಯಾನ್ಗೆ ಹೋಗ್ತೀವಿ. ಎಷ್ಟು ಚಿಕ್ಕ ಸ್ಟ್ರೀಟು, ಏನು ಸಖತ್ತಾಗಿದೆ ನೋಡಿ. Welcome to the Grand Pantheon. ಎಷ್ಟು ಬೃಹತ್ಕಾರವಾಗಿದೆ ನೋಡಿ. ಇದು ಆ್ಯಕ್ಚುಲಿ ಪೇಗನ್ ಅವ್ರದ್ದು ಟೆಂಪಲ್ಲು. ಅದ್ರ ಮೇಲ್ಗಡೆ ಇವರು ಕ್ರಿಶ್ಚಿಯನ್ಸ್ ಅವರು ಅವ್ರದ್ದು ಚರ್ಚ್ ಕೊಟ್ಕೊಂಡಿದ್ದಾರೆ. ಇದ್ರ ಡೂಮ್ ಎಷ್ಟು ದೊಡ್ಡದಿದೆ ಅಂತೆ, ಇಡೀ ಯುರೋಪಲ್ಲಿ ಅತಿ ದೊಡ್ಡವಾದ ಡೂಮು. ಆಮೇಲೆ ರೋಮನ್ ಆರ್ಕಿಟೆಕ್ಚರಲ್ಲಿ ಕಟ್ಟಿರೋ ಬಿಲ್ಡಿಂಗ್ಗಳಲ್ಲಿ ಇದು ಒಂದೇ ಬಿಲ್ಡಿಂಗು ಇನ್ನೂ ಜೀವಂತವಾಗಿ ಚೆನ್ನಾಗಿ ಏನೂ ಹಾಳಾಗದಲ್ಲೇ ಉಳ್ಕೊಂಡಿರೋದು. The grand Pantheon ಏನು ಸಾಕಾಗಿದೆ ನೋಡಿ. ನಾಲ್ಕನೇ ದಿನ ನಾವು ಪಿಜ್ಜಾಗೆ ಬಂದಿದ್ದೀವಿ. ಏನು ತಿನ್ನೋ ಪಿಜ್ಜಾ ಅಂದ್ಕೊಂಡ್ರಾ? ತಿನ್ನೋ ಪಿಜ್ಜಾ ಅಲ್ಲ, ಪಿಜ್ಜಾ ಇಟಲಿಗೆ ಬಂದಿದ್ದೀವಿ. ಇಲ್ಲಿ one of the best building ಇದೆ. ಇದು ಬಗ್ಗಿದೆಯಂತಪ್ಪ. ಈ ಬಿಲ್ಡಿಂಗ್ ನೋಡಿಕೊಂಡು ಇದ್ರ ಹಿಸ್ಟ್ರಿ ತಿಳ್ಕೊಂಡು ತಿರ್ಗಾಡ್ಕೊಂಬರೋಣ ಬನ್ನಿ.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬ ಎಲ್ಲರೂ ಲೀನಿಂಗ್ ಟವರ್ ಆಫ್ ಪಿಸಾ ನೋಡಕ್ ಹೋಗಿದ್ದಾರೆ. ಆದ್ರೆ ಹೇಗೆ ಹೋಗಿದ್ದಾರೆ ಅಂತ ಹೇಳಿದ್ರೆ, ಒಬ್ರೊಬ್ರು ಒಂದು ದಾರಿ ಉಟ್ಕೊಂಡಿದ್ದಾರಪ್ಪ. ಒಬ್ರೊಬ್ರು ಕಾಲ್ನಡಿಗೆಯಲ್ಲಿ ಈ ಅಂಗಡಿಗಳ ಮೂಲಕ ಹೋಗಿದ್ದಾರೆ, ಒಬ್ರೊಬ್ರು ಸೈಕಲಲ್ಲಿ ಹೋಗಿದ್ದಾರೆ, ಒಬ್ರೊಬ್ರು ಬಸ್ಸಲ್ಲಿ ಹೋಗಿದ್ದಾರೆ. ಸೊ ನಾನಿವಾಗ ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇದೀನಿ ಲೀನಿಂಗ್ ಟವರ್ ಆಫ್ ಪಿಸಾ ಕಡೆಗೆ. ಪಾರ್ಕಿಂಗಿಂದ ನಡ್ಕೊಂಡು ಬರ್ತಾ ಬರ್ತಾ ಗೊತ್ತೇ ಆಗಿಲ್ಲ, ಲೀನಿಂಗ್ ಟವರ್ ಆಫ್ ಪಿಸಾ ಸ್ಕ್ವೇರ್ಗೆ ಬಂದೇ ಬಿಟ್ವಿ. ಒಂದು 8 ನಿಮಿಷ ವಾಕು ಇರಲಿಲ್ಲಪ್ಪ, ಆರಾಮಾಗಿ ನಡ್ಕೊಂಡ್ ಬಂದ್ವಿ ಅಂಗಡಿಗಳನ್ನ ನೋಡ್ಕೊಂಡು. ಕಿರಣ ಸೈಕಲ್ ಎತ್ಕೊಂಡು ಹೋಗಿದ್ದಾನೆ, ಎಲ್ಲೋಗಿದೆ ಅಂತ ಗೊತ್ತಿಲ್ಲ. So welcome to the Leaning Tower of Pisa. ಓ ಕಿರಣ ಅಲ್ಲಿದ್ದಾನೆ. ಆಯ್ ಕಿರಣ್, ಯಾವಾಗ ಬಂದೆ?
ಇದನ್ನ ತಗೊಂಡು ಎಲ್ಲೆಲ್ಲೋ ಹೋಗ್ಬಿಟ್ಟಿದೆ ಗುರು, ಪಾರ್ಕ್ ಮಾಡಿ ಬರ್ತೀನಿ.
ಓಕೆ ಓಕೆ, ಸೊ ಸೂಪರ್ ಆಗಿದೆ ಮಾತ್ರ. So welcome to the Leaning Tower of Pisa square. ನಮ್ಮ ಫ್ಲಾಗ್ ಅಲ್ಲಿ ಹಾರಾಡ್ತಾ ಇದೆ, ನಮ್ಮ ಜನರು ಕೂಡ ಅಲ್ಲೇ ಇರ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ಇದು ನಮ್ಮ ತಾಜ್ ಮಹಲ್ ತರ ಮಾರ್ಬಲ್ ಇಂದ ಕಟ್ಟಿದ್ದಾರೆ. ಸೊ ಇದಕ್ಕೆ ಪಲ್ಯೂಷನ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನಡ್ಕೊಂಬರಕ್ಕೆ ಪ್ರಿಫರ್ ಮಾಡ್ತಾರೆ ಜನನ. ನೀವು ನೋಡ್ತಿದ್ರ the famous Leaning Tower of Pisa. ಇದನ್ನ ಎಂತಕ್ಕೆ ಲೀನಿಂಗ್ ಟವರ್ ಆಫ್ ಪಿಸಾ ಇಷ್ಟು ಫೇಮಸ್ ಅಂತ ಹೇಳಿದ್ರೆ, ಇದು ಕಟ್ಟಿಸ್ಬೇಕಾದ್ರೆ ಏನಾಗುತ್ತೆ, ಅವ್ರಿಗೆ ಸೆಕೆಂಡ್ ಫ್ಲೋರ್ ಕಟ್ಟಿಸ್ಬೇಕಾದ್ರೆ ಗೊತ್ತಾಗ್ಬಿಡುತ್ತೆ ಇದು ವಾಲ್ಕೆ ಆಗುತ್ತೆ ಅಂತ. ಯಾಕಂದ್ರೆ ಈ ಭೂಮಿ ಏನ್ ನೋಡ್ತಾ ಇದ್ರಲ್ಲ, ಇದನ್ನ ಮಾರ್ಷ್ ಲ್ಯಾಂಡ್ ಅಂತಾರೆ. ಅಂದ್ರೆ ಸಾಯಿಲ್ ಅಷ್ಟು ಗಟ್ಟಿಯಾಗಿರಲ್ಲ, ಭೂಮಿ ಅಷ್ಟು ಫಲವತ್ತಾಗಿರಲ್ಲ, ಆದ್ರೂ ಕಟ್ಸಕ್ ಟ್ರೈ ಮಾಡ್ತಾರೆ ಅದು. ಸೊ ಕಟ್ಸಿ ಅವ್ರಿಗೆ ಗೊತ್ತಾದಾಗ ಬಿಟ್ಬಿಡ್ತಾರೆ. 100 ವರ್ಷ ಆದ್ಮೇಲೆ ತಿರ್ಗಾ ಇನ್ನೊಬ್ರು ಇಂಜಿನಿಯರ್ ಬರ್ತಾರೆ, ಓಕೆ ಕಟ್ಸೋಣ ಅಂತ. ಸೊ ನೋಡ್ತಾ ಇರಲ್ಲ, ಹೀಗೆ ವಾಲ್ಕೊಂಡೋಗಿದೆ. ಅದಕ್ಕೋಸ್ಕರ ಇದು ವರ್ಲ್ಡ್ಸ್ ವಂಡರ್ ಕೂಡ ಆಗಿತ್ತಪ್ಪ ಇದು ಲೀನಿಂಗ್ ಟವರ್ ಆಫ್ ಪೀಸಾ. ಎಷ್ಟೇ ವಾಲ್ಕೆನೋ ಬಂದ್ರೂ ಕೂಡ ಅಲ್ಲಾಡಿಲ್ಲ, ಲೀನ್ ಮಾತ್ರ ಆಗಿದೆ, ವಾಲ್ಕೊಂಡಿದೆ ಮಾತ್ರ ಅಷ್ಟೇ. ಆದ್ರೆ ಅದೊಂದೇ ಅಷ್ಟೇ ಅಲ್ಲ, ಎಲ್ಲ ಬಿಲ್ಡ್ ಆಗಿರೋದೆಲ್ಲ ನೋಡ್ತಾ ಇದ್ರಲ್ಲ, ಫುಲ್ ಕೆಥಡ್ರಲ್ ಆಗಿರ್ಬೋದು, ಬೆಲ್ ಟವರ್ ಆಗಿರ್ಬೋದು, ಇದೆಲ್ಲ ಬಂದು ಮಾರ್ಬಲ್ಸ್ ಅಲ್ಲಿ ಬಿಲ್ಟ್ ಆಗಿದೆ.
ಲೀನಿಂಗ್ ಟವರ್ ಆಫ್ ಪಿಜ್ಜಾಲಿ ಲೀನಿಂಗ್ ಟವರ್ ನೋಡಕ್ ಬಂದ್ರೆ ಇಲ್ಲಿ ಎಲ್ಲೆಲ್ಲರೂ ಹೆಂಗ್ ಆಡ್ತಾರೆ ಗೊತ್ತಾ, ತೋರಿಸ್ತೀನಿ ನೋಡಿ.
ಎಲ್ಲ ಲೀನ್ನ ಟ್ರೈ ಮಾಡಕ್ ಮಾಡ್ತಾವ್ರೆ ಪಾಪ, ತಳ್ಳಕ್ ನೋಡ್ತಾವ್ರೆ.
ಎಲ್ಲರೂ ನಿಲ್ಸಕ್ ನೋಡ್ತಾವ್ರೆ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಅಲ್ಲಿ ಫೋಟೋ ತಗೊಂಡು ಎಂಜಾಯ್ ಮಾಡ್ತಾರೆ ಲೀನಿಂಗ್ ಟವರ್ ಆಫ್ ಪಿಜ್ಜಾದು. ಎಲ್ಲರೂ ನಿಲ್ಸಕ್ ಟ್ರೈ ಮಾಡ್ತಾವ್ರೆ ಲೀನಿಂಗ್ ಟವರ್ ಆಫ್ ಪಿಜ್ಜಾನ.
ಎಷ್ಟು ಜನ ನಿಲ್ಸಕ್ ಟ್ರೈ ಮಾಡಿದ್ರು ನಿಲ್ಲಲ್ಲ ಅದು.
ಹೆಂಗಿದೆ sir leaning tower of Pisa? ಚೆನ್ನಾಗಿದ್ಯಾ?
ನಿಮಗೂ ಈ ಜಾಗಗಳು ನೋಡಬೇಕು ಅನ್ಸ್ತದ್ಯಾ? ಹಾಗಾದರೆ ಇದೇ ಅಕ್ಟೋಬರ್ 27ನೇ ತಾರೀಕು ನಾವು ನಮ್ಮ Flying Passport Tours ಕಡೆಯಿಂದ ಚೈನಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾಡಿ ಎಷ್ಟಾಗುತ್ತೆ, ಎಷ್ಟು ದಿನ ಅಂತ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಬೇಗ ಈ ನಂಬರ್ ಕಾಲ್ ಮಾಡಿ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ಅಕ್ಟೋಬರ್ 27ನೇ ತಾರೀಕು ಚೈನಾಗೆ ಹೋಗೋಣ.